ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಅನಂತ ಅನಂತ ನಮಸ್ಕಾರಗಳು. ದಾಸಕಾವ್ಯ ಚಿಂತನೆಯ ಕಾರ್ಯಕ್ರಮದಲ್ಲಿ ನಾವು ಮೊದಲ ಕಲ್ಲು ಶೇಷದಾಸರು ರಚಿಸಿದಂತಹ ಸುಳಾದಿ ಅರ್ಥ ಚಿಂತನೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳ್ತಾ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗರ ಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂಭಜೆ. ಶೇಷದಾಸರ ಸುಳಾದಿಗಳಲ್ಲಿ ಅರ್ಥಗರ್ಭಿತ ಸುಳಾದಿಗಳು, ಅದರಲ್ಲಿ ವಿವಾಹ ಸುಳಾದಿ, ವೈವಾಹ ಸುಳಾದಿ ಅಂತಂದರೆ ಮದುವೆಯ ಒಂದು ಕ್ರಮವನ್ನು, ಪದ್ಧತಿಯನ್ನು ನಮಗೆ ತಿಳಿಸ್ಕೊಟ್ರು. ಪದ್ಧತಿ ಅಂತಂದರೆ ಅನುಸಂಧಾನ ಮುಖ್ಯ. ಬರೀ ನಾವು ಔಪಚಾರಿಕವಾಗಿ ಮಾಡುವ ಕರ್ಮಗಳಂತ ಅಲ್ಲಿ ಚಿಂತನೆ ಇಲ್ಲ. ಅದರ ಜೊತೆಗೆ ಒಳಾರ್ಥಗಳು, ಗೂಢಾರ್ಥಗಳು, ರಹಸ್ಯಾರ್ಥಗಳು. ಯಾವುದೇ ಒಂದು ಕರ್ಮ ಮಾಡಿದ್ರೂ ಕೂಡ ಅದರ ಹಿನ್ನೆಲೆ, ಅದರ ಒಳಗಿರುವ ತತ್ವದ ಚಿಂತನೆ ಮತ್ತು ಅದರ ಒಳಗೆ ದಾಸರಾಯರು ನಮಗೆ ತಿಳಿಸ್ಕೊಡುವಂತಹ ಮಹತ್ವದ ವಿಷಯ ವಿಷಯಗಳು. ಅಂದರೆ ಎಲ್ಲದರಲ್ಲಿ, ಎಲ್ಲ ಕರ್ಮಗಳಲ್ಲಿ ಭಗವಂತನನ್ನು ಯಾವ ರೀತಿ ಚಿಂತನೆ ಮಾಡಬೇಕು ಅನ್ನೋದನ್ನು ನಮಗೆ ಇಲ್ಲಿ ಶೇಷದಾಸರು ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ, ನಾವು ಇವತ್ತು ಆದಿತಾಳದ ಕೊನೆಯ ಭಾಗ ಇದು, ಆದಿತಾಳವನ್ನು ಇವತ್ತು ನೋಡೋಣ ಅಂತ ಹೇಳ್ತಾ, ಈ ಪರಿ ಮಾಡುವುದೇ ಶುಭ ಲಗ್ನವೇರಿಪೋದು, ಈ ಪರಿ ಮಾಡಿದವನ ವಂಶವೇ ಸದ್ವಂಶ, ಈ ಪರಿ ತಿಳಿದವನ ಗೋತ್ರವೇ ಅಭಿವೃದ್ಧಿ, ಈ ಪರಿ ತಿಳಿದವನ ಮನೆಯಲ್ಲಿ ಸರ್ವಕಾಲ ಲೋಪವಾಗದಂತೆ ಶುಭ ಜಲವಾಗುವುದು, ಈ ಪರಿ ತಿಳಿಯದಲೇ ಶತಸಂಖ್ಯಾ ಕನ್ಯಾದಾನ ಅಪಾರ ಮಾಡಲಕ್ಕೆ ಅವಗಿಲ್ಲ ಪುಣ್ಯವನ್ನು, ಶ್ರೀಪತಿ ಮೆಚ್ಚದಿಹ ನಾನಾ ವಿಧ ಕರ್ಮಜಾಲ ಪಾಪ ನಿವರ್ತಿಗೆ ಕಾರಣವಲ್ಲ ಕೇಳೋ, ಸ್ವಪ್ರ ಸುಪ್ರಕಾಶವಾದ ಮಾಣಿಕ್ಯ ಮಾರಿಕೊಂಡು ಅಲ್ಪವಾದ ಅಜೀವನ ಪ್ರಾಪ್ತಿ ಮಾಡಿಕೊಂಡಂತೆ, ಅಪಾರ ಮಹಿಮನ ಅನುಸಂಧಾನವಿಲ್ಲದೆ ವ್ಯಾಪಾರದಿಂದ ಬಂದ ಕ್ಷುದ್ರವಾದ ಪುಣ್ಯವನ್ನು ಕೋಪಾದಿ ದ್ವಾರದಿಂದ ದೈತ್ಯರು ಕೊಂಬುವರು. ಈ ಪರಿ ತಿಳಿದವನ ಜನುಮವೇ ಸಫಲವೆನ್ನು ಆಪವರ್ಗದಾತ ಗುರು ವಿಜಯ ವಿಠಲರೇಯ ಕಾಪಾಡುವನು ಸತತ ಈ ಪರಿಗ್ರಹಿಸಿದವರ. ಮದುವೆ ಏನಿಪುದಿದು ಸಿರಿನಾರಾಯಣರಿಗೆ ಪದವಿಗೆ ಸೋಪಾನ ಗುರು ವಿಜಯ ವಿಠಲ ಒಲಿವ. ಮದುವೆಯ ನಿಪುದಿದು ಸಿರಿನಾರಾಯಣರಿಗೆ ಪದವಿಗೆ ಸೋಪಾನ ಗುರು ವಿಜಯ ವಿಠಲ ಒಲಿವ. ನೋಡ್ರಿ, ಈ ಪರಿ ಮಾಡುವುದೇ ಶುಭ ಲಗ್ನವೇನಿಪುದು. ಈ ಪರಿ ಅಂದರೆ ಯಾವ ಪರಿ ಅಂತಂದರೆ, ನಮ್ಮ ನಾವು ಅಲ್ಲೆಲ್ಲ ಹಿಂದಿನ ತಾಳಗಳಲ್ಲಿ ನಾವು ಚಿಂತನೆ ಮಾಡಿದ್ವಿ. ವರುವೆ ವರನಲ್ಲಿ ಇರುವಂತಹ ನಾರಾಯಣ ರೂಪಿ ಸ್ಮರ ಪರಮಾತ್ಮನ ಹಾಗೂ ವಧುವಿನ ರೂಪ, ವಧುವಿನಲ್ಲಿ ದೇಹದಲ್ಲಿರುವಂಥ ಲಕ್ಷ್ಮೀದೇವಿ ಮತ್ತು ಅದರ ಜೊತೆಗೆ ಬ್ರಹ್ಮ, ವಾಯು ಮುಂತಾದ ದೇವತೆಗಳು, ಅವರ ಜೊತೆಗೆ ಅವರವರ ಪತ್ನಿಯರನ್ನು ಕೂಡಿಸುವುದು, ಇದು ಮಹತ್ವದ ವಿಷಯ. ಮತ್ತು ಈ ಈ ಪರಿ ಮಾಡುವುದೇ ಶುಭ ಲಗ್ನ ಅಂತಂದರೆ ನೋಡಿ, ನಾವು ಇಷ್ಟು ಜನ ದೇವತೆಗಳ ಮದುವೆಯನ್ನು ಒಟ್ಟಿಗೆ ಮಾಡುವಂತಹ ಯೋಗ ನಮಗೆ ಬಂದಂತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ಕರ್ಮದಲ್ಲಿ ನಾವು ನೋಡ್ತೀವಿ, ಒಂದು ಒಂದೊಂದು ನುಡಿಗಳಲ್ಲಿ ಹರಿಕಥಾಮೃತ ಸಾರದಲ್ಲಿ ನನ್ನ ಒಂದು ದೇಹಕ್ಕೆ ನಾನು ಭೋಜನವನ್ನು ಮಾಡುವಾಗ ಏನು ಚಿಂತನೆ ಮಾಡಬೇಕು ಅಂತಂದರೆ, ಎಪ್ಪತ್ತೆರಡು ಸಾವಿರ ನಾ ಸಾವಿರ ನಾಡಿಗಳಲ್ಲಿರುವ ಭಗವದ್ರೂಪಗಳು, ಅಂದರೆ ಮೂವತ್ತಾರು ಸಾವಿರ ಸ್ತ್ರೀ, ಮೂವತ್ತಾರು ಸಾವಿರ ಪುರುಷ ನಾಡಿಗಳಲ್ಲಿರುವ ಭಗವದ್ರೂಪಗಳನ್ನು ಊಟ ಮಾಡಿಸಿದ್ರೆ ದಂಪತಿಗಳ ಅರ್ಚನೆ ಮಾಡಿಸ ಅಷ್ಟು ಅಷ್ಟು ಜನ ದಂಪತಿಗಳಿಗೆ ಅರ್ಚನೆ, ಪೂಜೆ, ಭೋಜನ ಮಾಡಿಸಿದಷ್ಟು ಪುಣ್ಯವನ್ನು ಸ್ವಾಮಿ ಕೊಡ್ತಾನಂತೆ. ಆ ಅನುಸಂಧಾನ ಚಿಂತನೆಯಂತೆ ಇಲ್ಲಿ ಕೂಡ ನಾಡಿಗಳಲ್ಲಿ, ತತ್ವಾಭಿಮಾನಿಗಳಲ್ಲಿ, ತತ್ವಾಭಿಮಾನಿ ದೇವತೆಗಳಲ್ಲಿ, ಇಂದ್ರಿಯಗಳಲ್ಲಿ ಇರುವ ಪ್ರತಿಯೊಂದು ಭಗವದ್ ರೂಪಗಳ ಚಿಂತನೆಯನ್ನು ಮಾಡ್ತಾ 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 ನಾವು ಅನುಸಂಧಾನಪೂರ್ವಕವಾಗಿ ಅವರವರ ಪತಿಗಳನ್ನು ಅವರವರ ಪತ್ನಿಯರೊಂದಿಗೆ ಹೊಂದಿಸುವುದೇ ಲಗ್ನ. ಕೇವಲ ನಾವು ದೈಹಿಕ ಆಕರ್ಷಣೆಯಿಂದ ಒಂದು ಗಂಡು ಎಂದು ಹೆಣ್ಣಿನನ್ನು ಯಾವುದೋ ಒಂದು ಏನಂತಾರೆ ಒಂದು ಪವಿತ್ರ ಭಾವನೆಯಿಂದ ನಾವಿಲ್ಲಿ ಪರಿಗಣನೆ ಮಾಡಬೇಕಾದ ವಿಷಯ ಹೊರತಾಗಿ ಸುಮ್ಮನೆ ನಾವೊಂದು ದೈಹಿಕ ಸಂಬಂಧಕ್ಕಾಗಿ ಮದುವೆ ಮಾಡ್ತಾ ಇದ್ದೀವಿ ಅನ್ನುವ ಒಂದು ಕ್ಷುಲ್ಲಕ ಚಿಂತನೆ ನಮ್ಮಲ್ಲಿ ಬರಬಾರ್ದು. ಆ ದೃಷ್ಟಿಯಿಂದ ನಮಗೇನಂತಂದರೆ ದಾಸರಾಯರಲ್ಲಿ ನಮ್ಗೆ ತಿಳಿಸಿಕೊಟ್ಟದ್ದು ಈ ಪರಿ ಮಾಡುವುದೇ ಶುಭ ಲಗ್ನ ಅಂತ. ಈ ಪರಿ ಅಂತಂದರೆ ಅಲ್ಲಿ ದೇಹದಲ್ಲಿ ಏನಂತಂದರೆ ಭಗವಂತ ಕ್ಷೇತ್ರಜ್ಞನಾಗಿ ಅಲ್ಲಿ ನಿಂತಿರ್ತಾನೆ. ಆ ಕ್ಷೇತ್ರ ಬಿಂಬರೂಪಿ ಪರಮಾತ್ಮನ ಅನುಸಂಧಾನ, ಋಷಿಗಳು, ಸಮಸ್ತ ಋಷಿಗಳು, ದೇವತೆಗಳು, ನದಿಗಳು, ನಾವು ಬ್ರಹ್ಮಾಂಡದಲ್ಲಿ ಏನೇನಿದೆ ಅದೆಲ್ಲ ನಮ್ಮ ಪಿಂಡಾಂಡದಲ್ಲಿದೆ ಅಂತ ಚಿಂತನೆ ಮಾಡಿಕೊಂಡು ಹೋದರೆ ಪ್ರತಿಯೊಂದನ್ನು ನಾವು ಇದರಲ್ಲಿ ಅನುಸಂಧಾನವಾಗಿ ನಮಗೆ ದಾಸರಾಯರು ಬಹಳ ವಿಷಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಈ ಪರಿ ಮಾಡುವುದೇ ಶುಭ ಲಗ್ನವೆನಿಪದು. ಈ ಪರಿ ಮಾಡಿದವನ ವಂಶವೇ ಸದ್ವಂಶ. ನೋಡಿ, ಈ ರೀತಿ ಮಾಡಿದವನ ವಂಶ ಸದ್ವಂಶ ಅಂತೆ. ಅಂದರೆ ಈ ರೀತಿ ಅನುಸಂಧಾನಗಳು ನಮ್ಮಲ್ಲಿ ಬರುವುದರಿಂದ ಏನಾಗ್ತದೆ, ನಮ್ಮ ಕರ್ಮಗಳು ಸಫಲ ಆಗ್ತವೆ. ಆ ಪುಣ್ಯದ ಫಲವನ್ನು ವಂಶದ ಮುಂದಿನ ಪೀಳಿಗೆಗಳಿಗೆ ಸ್ವಾಮಿ ಕರುಣಿಸ್ತಾನೆ. ಈ ಪರಿ ತಿಳಿದವನ ಗೋತ್ರವೇ ಅಭಿವೃದ್ಧಿ, ಗೋತ್ರ ಕೂಡ ಅಭಿವೃದ್ಧಿ ಅಂತ ಹೇಳ್ತಾರೆ. ಅಂದರೆ ದಾನ ಮಾಡುವಾಗ ನಾವು ಗೋತ್ರಗಳನ್ನು ಉಚ್ಚಾರ ಮಾಡ್ತೀವಲ್ಲ, ಯಾವ ಗೋತ್ರದಿಂದ ಯಾವ ಗೋತ್ರಕ್ಕೆ ನಾವು ಕನ್ಯೆಯನ್ನು ದಾನ ಮಾಡ್ತಾ ಇದ್ದೀವಿ ಅದರ ಬಗ್ಗೆ ಅದು ಅದರಿಂದ ಅಭಿವೃದ್ಧಿ. ಅಂದರೆ ಕನ್ಯೆಯನ್ನು ಕುಲ ಕನ್ಯಾ ಕನ್ಯಾದಾನ ಅನ್ನೋದು ಬಹಳ ಮಹತ್ವದ್ದು, ಎಲ್ಲದಕ್ಕಿಂತ ಶ್ರೇಷ್ಠವಾಗಿದ್ದು. ಅದಕ್ಕೆ ಏನಂತಂದರೆ ಈ ಪರಿ ತಿಳಿದವನ ಮನೆಯಲ್ಲಿ ಸರ್ವಕಾಲ ಲೋಪವಾಗದಂತೆ ಶುಭಜಾಲವಾಗುವುದು. ಇಲ್ಲಿ ಈ ತಿ ಈ ರೀತಿ ಯಾವನು ಅರ್ಥ ಮಾಡಿಕೊಂಡು ಮಾಡ್ತಾನೋ ಕಾರ್ಯಕ್ರಮಗಳನ್ನು ಅವನಿಗೇನಂತಂದರೆ ಲೋಪವಾಗದಂತೆ ಮನೆಯಲ್ಲಿ ಸರ್ವಕಾಲ ಸದಾ ಸರ್ವದಾ ಏನಂತಂದರೆ ಯಾವ ಲೋಪವೂ ಬಾರದಂತೆ, ಅಂದರೆ ನಿರ್ವಿಘ್ನವಾಗಿ ನೆರವೇರುವುದು. ಎಲ್ಲ ಕರ್ಮಗಳು ಶ್ರೀಹರಿಯ ಅನುಗ್ರಹದಿಂದ ಗಣಪತಿಯ ಒಂದು ಪ್ರಾರ್ಥನೆಯಿಂದ ಏನಂತಂದರೆ ಏನಾಗ್ತದೆ, ನಾವು ನೋಡ್ತೀವಿ ಪ್ರತಿಯೊಂದನ್ನು ನಿರ್ವಿಘ್ನ ಮಾಡಪ್ಪ, ಗ ವಿಘ್ನ ಹರ್ತ ಅಂತ ನಾವು ಗಣಪತಿಗೆ ಕರಿತೀವಿ. ಆ ರೀತಿ ಅವನ ಚಿಂತನೆ ಮಾಡಿ ಲೋಪವಾಗದಂತೆ ಶುಭ ಜಾಲವಾಗೋದು, ಶುಭದ ಒಂದು ಎಲ್ಲ ಕಡೆ ಶುಭದ ಸಂಕೇತಗಳು ನಮಗೆ ಕಂಡು ಬರ್ತದೆ. ಮತ್ತು ಈ ಪರಿ ತಿಳಿಯದಲೇ ಶತಸಂಖ್ಯೆ ಕನ್ಯಾದಾನ, ಈ ರೀತಿ ತಿಳಿಲಾರ್ದೆ ನಾವು ನೂರಾರು ಸಾವಿರ ನೂರಾರು ಕನ್ಯಾದಾನ ಮಾಡಿದರು ಶತಸಂಖ್ಯೆ ಕನ್ಯಾದಾನ ಅಪಾರ ಮಾಡಲಿಕ್ಕೆ ಅವಾಗಿಲ್ಲ ಪುಣ್ಯ. ನೋಡಿ, ಈ ರೀತಿ ನಾವು ತಿಳಿಲಾರ್ದೆ, ಈ ರೀತಿ ಅರ್ಥ ಮಾಡ್ಕೊಳ್ಳಾರ್ದೆ ನಾವು ಏನೇ ಕರ್ಮ ಮಾಡಿದ್ರು, ಈ ಕನ್ಯಾದಾನ ಮಾಡಿದ್ರು ಕೂಡ ಏನು ನೂರಾರು ಕನ್ಯಾದಾನ ನಾವು ಹೇಳ್ತೇವೆ, ಅಯ್ಯೋ ಇಷ್ಟು ಕನ್ಯಾದಾನ ಮಾಡಿದ್ರಿ ನೀವು ಪುಣ್ಯವಂತರು ಅಂತ. ನಿಜವಾಗಿ ಈ ಪುಣ್ಯ ಬರಲಿಕ್ಕೆ ಬರಲ್ಲ ಅನ್ನೋದನ್ನು ನಮ್ಗೆ ಶೇಷದಾಸರ ಸುಳಾದಿಗಳನ್ನು ನೋಡಿದ್ರೆ ತಿಳಿತದೆ. ನಾವು ಯಾವಾಗ ಯಾವಾಗ ಏನೇನು ಕರ್ಮಗಳು ಮಾಡ್ತೀವೋ ಆವಾಗವಾಗ ಆ ಕರ್ಮಗಳನ್ನು ಅಲ್ಲಲ್ಲಿ ಭಗವದ್ ರೂಪಗಳಿಗೆ ಒಪ್ಪಿಸಿ ಬಿಡಬೇಕು. ಅದು ಏನಂತಂದರೆ ಮುಖ್ಯವಾದ ವಿಷಯ. ಈ ಪರಿ ಮಾಡಲ್ಲ ಅಪಾರ ಮಾಡಲಿಕ್ಕೆ ಆವಾಗಿಲ್ಲ ಪುಣ್ಯ. ನೋಡಿ, ಅದನ್ನು ಅರ್ಥ ಮಾಡ್ಕೊಳ್ಳಾರ್ದೆ ಯಾವ ವಿಷಯವನ್ನು ಜ್ಞಾನಪೂರ್ವಕವಾದ ಕರ್ಮಗಳು ನಾವು ಮಾಡದೆ ಹೋದರೆ ಆ ಪುಣ್ಯ ಏನಂತಂದರೆ ಅಪಾರವಾದ ಪುಣ್ಯ ಅವನಿಗೆ ಸಿಗುವುದಿಲ್ಲ. ಶ್ರೀಪತಿ ಮೆಚ್ಚ ದೇಹ ನಾನಾ ವಿಧ ಕರ್ಮಜಾಲ ಪಾಪ ನಿವರ್ತಿಗೆ ಕಾರಣವಲ್ಲ ಕೇಳು. ನೋಡ್ರಿ, ಇದೇನಂತಂದರೆ ದೇವರು ಇದನ್ನು ಮೆಚ್ಚೋದಿಲ್ಲ. ಇದು ಪಾಪ ನಿವರ್ತಿ ಅಂದರೆ ನಮ್ಮ ಪಾಪ ಕಳೀಲಿಕ್ಕೆ ಪಾಪ ಪಾಪದ ಲೇಪವಾಗೋದು ಖಂಡಿತ ಆಗೇ ಆಗ್ತದೆ. ಇದು ಪಾಪ ನಿವರ್ತಿಗೆ ಕಾರಣ ಆಗೋದಿಲ್ಲ ಹೊರತಾಗಿ ನಮಗೆ ಹೆಚ್ಚು ಪಾಪನೇ ಬರ್ತದೆ. ಯಾಕೆ ಅಂತಂದರೆ ನಮ್ಮ ಅನುಸಂಧಾನಗಳು, ನಮ್ಮ ವಿಷಯಗಳ ಬಗ್ಗೆ ತಿಳುವಳಿಕೆಗಳು ಯಥಾರ್ಥ ಇರೋದಿಲ್ಲ. ಹಾಗೂ ಭಗವತ್ ಪ್ರೇರಣೆಯ ಭಗವತ್ ಪ್ರೀತ್ಯರ್ಥ ಪ್ರತಿಯೊಂದು ಕರ್ಮಗಳನ್ನು ನಾವು ಆ ರೀತಿ ಚಿಂತನೆ ಮಾಡಿದಾಗ ಮಾತ್ರ ನಮ್ಮ ಪಾಪ ನಿವೃತ್ತಿ ಆಗ್ತದೆ. ಯಾಕಂದರೆ ಈ ಪಾಪ ಅನ್ನೋದು ನಮ್ಮದು ದೊಡ್ಡ ಗಂಟು. ಈ ಒಂದು ಒಂದು ಕರ್ಮ ನಾವು ಕಳ್ಕೊಳ್ಳಿಕ್ಕೆ ಹೋದ್ವಿ ಅಂತಂದರೆ ನಾವು ಅಪಾರ ಪಾಪಗಳು ಮಾಡ್ತೀವಿ, ಮತ್ತು ಹತ್ತು ಸಾವಿರ ಜನ್ಮಗಳು ತಾಳುವಷ್ಟು ತಪ್ಪುಗಳನ್ನು ಮಾಡ್ತೀವಿ, ಪಾಪಗಳು ಮಾಡ್ತೀವಿ. ಪ್ರಾಯಶ್ಚಿತ್ತ ಮಾಡಿಕೊಂಡ್ರು ಕೂಡ ನಮಗೇನಾಗ್ತದೆ ಅಂತಂದರೆ ಆ ಪುಣ್ಯದ ಒಂದು ಫಲವನ್ನು ಸ್ವಾಮಿ ನಮ್ಗೆ ಕೊಡೋದಿಲ್ಲ, ಅದು ಪಾಪ ನಿವರ್ತಿಗೆ ಕಾರಣವಾಗೋದಿಲ್ಲ. ಮತ್ತು ಒಂದು ದೃಷ್ಟಾಂತವನ್ನು ಕೂಡ ಇಲ್ಲಿ ದಾಸರಾಯರು ನಮಗೆ ತಿಳಿಸಿಕೊಡ್ತಾರೆ. ಸುಪ್ರಕಾಶವಾದ ಮಾಣಿಕ್ಯ ಮಾರಿಕೊಂಡು ಅಲ್ಪವಾದ ಅಜವಾನ ಪ್ರಾಪ್ತಿ ಮಾಡಿಕೊಂಡಂತೆ. ನೋಡ್ರಿ, ನಮಗೆ ಸ್ವಾಮಿ ಇದೆಲ್ಲ ಕರ್ಮಗಳ ಅನುಸಂಧಾನಗಳ ಚಿಂತನೆ ಮಾಡೋದರಿಂದ ನಮಗೇನು ಬರ್ತದೆ, ಅಪಾರ ಪುಣ್ಯದ ಗ ರಾಶಿ ಬರ್ತಾ ಇರ್ತದೆ. ಅದನ್ನು ನಾವೇನು ಮಾಡಿದ್ದೀವಿ, ಸುಪ್ರಕಾಶವಾದ ಮಾಣಿಕ್ಯ ಮಾರಿಕೊಂಡು ಅಂದರೆ ಒಂದು ದೊಡ್ಡ ಒಂದು ಬೆಲೆ ಬೆಲೆಯುಳ್ಳ ಮಾಣಿಕ್ಯ ಇರ್ತದೆ. ಅಂದರೆ ಮಾಣಿಕ್ಯ ಅಂದರೆ ಹರಳು, ವಜ್ರದ ಹರಳಾಗಲಿ ಒಂದು ಬೆಲೆಯುಳ್ಳದು, ಅದೇನಂತಂದರೆ ಬ ಮಾರ್ಕೆಟಿನಲ್ಲಿ ಅದರ ಬೆಲೆ ಬಹಳ ಇರ್ತದೆ. ಅದು ನಮಗೆ ಅದರದ್ದು ಬೆಲೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ ನಮಗೆ ಆ ಮಾಣಿಕ್ಯದ ಅಥವಾ ನಮಗೆ ಆ ಒಂದು ವಸ್ತುವಿನ ಬೆಲೆ ಅಥವಾ ಮೌಲ್ಯ ನಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದಕ್ಕೆ ನಾವು ಏನು ಮಾಡ್ತೀವಿ, ಅದನ್ನು ಕೊಟ್ಟು ಅಂಗಡಿಯಲ್ಲಿ ವ್ಯಾಪಾರ ನಾವು ಏನು ಮಾಡ್ತೀವಿ ಅಂದರೆ ಅಲ್ಪವಾದ ಅಜವಾನವನ್ನು ತೊಗೊಳ್ತೀವಿ. ಅಜವಾನ ಅಂದರೆ ಗೊತ್ತಲ್ಲ ನಿಮಗೆ, ಓಂಕಾಳು ಅಂತ ಕರಿತೀವಲ್ಲ, ಅಜವಾನ ಪ್ರಾಪ್ತಿ ಮಾಡಿಕೊಂಡಂತೆ. ಅಂದರೆ ಅಪಾರ ಬೆಟ್ಟದಷ್ಟು ರಾಶಿಯ ಪುಣ್ಯವನ್ನು ಬಿಟ್ಟು ಅಲ್ಪ ಪುಣ್ಯ ಬರಂಗಿಲ್ಲ ಅಂತಲ್ಲ, ಅದಕ್ಕೆ ಸ್ವಲ್ಪ ಬಹಳ ಸಂಖ್ಯೆ ನೀನು ಮಾಡಿದ ಕರ್ಮಕ್ಕೆ ಅನಂತ ಪಟ್ಟು ಪುಣ್ಯ ಬರಬೇಕಿತ್ತು, ಅಷ್ಟು ನಿನಗೆ ಎಷ್ಟು ನೀನು ಪುಣ್ಯ ಬರಬೇಕಿತ್ತು ಅಷ್ಟು ನಿನ್ನ ಯೋಗ್ಯತೆಗೆ ಅದು ಬರೋದಿಲ್ಲ. ಅದಕ್ಕೆ ಅಲ್ಪವಾದ ಅಜವಾನ ಪ್ರಾಪ್ತಿ ಮಾಡಿಕೊಂಡಂತೆ ನಾವು ಏನಂತಾರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಅಂತ ನಮ್ಗೆ ಯಾವ ವಿಷಯದ ಕೂಡ ಇದನ್ನು ಮಾಡಲಿಕ್ಕೆ ಹೋಗೋ ಆಗೋದಿಲ್ಲ. ಅಷ್ಟು ನಮ್ಮ ಒಂದು ಅಲ್ಪ ಯೋಗ್ಯತೆ ನಮ್ಮಲ್ಲಿ ಇರ್ತದೆ. ಅದಕ್ಕೆ ಅಪಾರ ಮಹಿಮನ ಅನುಸಂಧಾನವಿಲ್ಲದೆ, ದೇವರ ಒಂದು ಅನುಸಂಧಾನ ಇಲ್ಲದೆ ಯಾವ ಕರ್ಮ ಮಾಡಿದರೂ ವ್ಯಾಪಾರದಿಂದ ಬಂದ ಕ್ಷುದ್ರವಾದ ಪುಣ್ಯವನ್ನು ಕೋಪಾದಿ ದ್ವಾರದಿಂದ ದೈತ್ಯರು ಕುಂಬರಾರೆ. ಅದಕ್ಕೆ ನಾವು ಯಾವುದೇ ಕರ್ಮಗಳು ಮಾಡಿದ ತಕ್ಷಣ ಅದನ್ನು ಕೂಡ ನಮ್ಗೆ ಕರ್ಮದ ಒಂದು ಇದನ್ನು ಹೇಳ್ತಾ ಇದ್ದಾರೆ. ಈ ಅನುಸಂಧಾನ ಇಲ್ಲದೆ ಮಾಡಿದ ಅಪಾರವಾದ ವ್ಯಾಪಾರದಿಂದ ಬಂದಂಥ ಪುಣ್ಯವನ್ನು ಏನಾಗ್ತದೆ ಅಂತಂದರೆ ನೋಡ್ರಿ, ಇಲ್ಲಿ ಹೇಳ್ತಾರೆ ಈ ಕೋಪಾದಿ ದ್ವಾರದಿಂದ ಅಂದರೆ ಕೋಪ ಮುಂತಾದ ನಮ್ಮ ಒಂದು ಮಾಡುವಂತಹ ಒಂದು ಇವು ಇದೆಯಲ್ಲ, ಆ ಕೋ ಕಾಮ ಕ್ರೋಧ ಲೋಭ ಕ್ರೋಧಾದಿಗಳಿಂದ ಏನಾಗ್ಬಿಡ್ತದೆ, ದೈತ್ಯರು ತಗೊಂಡು ಹೋಗ್ತಾರಂತೆ. ನೋಡಿ, ನಾವು ಮಾಡಿದ ಪುಣ್ಯದ ಫಲವನ್ನು ದೈತ್ಯರಿಗೆ ಕೊಡಬೇಕಾಯಿತು ಅಂತಂದರೆ ನಾವು ಇದನ್ನು ಅನುಸಂಧಾನ ಮಾಡದೆ ಸುಮ್ಮನೆ ನಾವು ಕರ್ಮಗಳನ್ನು ಮಾಡಿ ಬಿಟ್ಬಿಡ್ತೀವಿ. ಅದರಿಂದ ನಮಗೆ ಪಾಪ ಅಂಟುತ್ತದೆ. ಅದಕ್ಕೆ ಈ ಪುಣ್ಯದ ರಾಶಿಯನ್ನು ನಾವು ದೇವತೆಗಳಿಗೆ ಕೊಡಬೇಕು, ದೇವತೆಗಳಿಗೆ ತೃಪ್ತಿ ಮಾಡಬೇಕು. ಅವರು ದೇವತೆಗಳು ನಮಗೇನಂದ್ರೆ ಭಗವಂತನಲ್ಲಿ ವಾಯುದೇವರಲ್ಲಿ ಕೊಡ್ತಾರೆ. ವಾಯುದೇವರು ನಮಗೇನಂದ್ರೆ ಮುಂದೆ ಮೋಕ್ಷಕ್ಕೆ ಸಿದ್ಧ ಮಾಡ್ತಾರೆ. ಇವರು ಇಷ್ಟು ಅನಂತ ಪುಣ್ಯವನ್ನು ಸ್ವಾಮಿ ಇಷ್ಟು ಕರ್ಮಗಳನ್ನು ಮಾಡಿದ್ದಾರೆ, ಈ ಕರ್ಮವನ್ನು ನಿನಗೆ ಸಮರ್ಪಣೆ ತತ್ವಾಭಿಮಾನಿ ದೇವತೆಗಳ ದ್ವಾರ ನನ್ನ ಮುಖಾಂತರ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ, ನೀನು ಸ್ವೀಕಾರ ಮಾಡಿ ಅವರಿಗೆ ಅನಂತ ಪಟ್ಟು ಮಡಿ ಮಾಡಿ. ನಾವು ಯಾವುದೇ ಭಗವಂತನಿಗೆ ಕೊಟ್ಟರೆ ಅವನು ಅನಂತ ಮಡಿ ಮಾಡಿ ಕೊಡ್ತಾನೆ ಅನ್ನೋದು ಕೂಡ ತಮಗೆಲ್ಲ ಗೊತ್ತು. ಆ ರೀತಿ ನಾವು ಒಂದೆರಡೆ ಕೊಡದೆ ಹೋದರೆ ಏನಾಗ್ತದೆ ಅಂತಂದರೆ ದೈತ್ಯರು ಬಂದು ನಮ್ಮ ಪುಣ್ಯದ ಪ್ರಾಶಿಯನ್ನು ತೊಗೊಂಡು ಹೋಗಿ ಅವರು ನಮ್ಮ ದೇಹದಲ್ಲಿ ಪ್ರಬಲರಾಗಿ ನಿಂತು ಇನ್ನೂ ಹೆಚ್ಚು ಹೆಚ್ಚು ನಮ್ಮಿಂದ ಪಾಪಕರ್ಮಗಳು ಮಾಡಿಸ್ತಾರೆ ಹೊರತಾಗಿ ನಮಗೆ ಪುಣ್ಯದ ರಾಶಿ ಸಿಗಲಿಕ್ಕಿಲ್ಲ. ಅದರ ಜೊತೆಗೆ ನಾವೇನಂತಂದರೆ ಇನ್ನೂ ಹೆಚ್ಚು ಹೆಚ್ಚು ಪಾಪಗಳನ್ನು ಕಟ್ಕೊಳ್ಳಿಕ್ಕೆ ಕಾರಣ ಆಗ್ತದೆ. ಈ ಪರಿ ತಿಳಿದವನ ಜನ್ಮವೇ ಸಫಲವೇನೆ. ನೋಡಿ, ಪ್ರತಿಯೊಂದು ನಾವು ಈ ಜನ್ಮದ ಮತ್ತೆ ಮತ್ತೆ ಹುಟ್ಟಬಾರ್ದು, ಸಾವು ಶಾಶ್ವತ ಒಂದು ಸುಖ ಬೇಕಾಯಿತು ಅಂತಂದರೆ ನಾವು ಈ ಒಂದು ಉಪಾಯವನ್ನು ನಾವು ಯಾವುದೇ ಕರ್ಮಗಳ ಸಮರ್ಪಣೆ ಅಂತಹ ಈ ವಿವಾಹ ಅನ್ನೋದನ್ನಂತಂದರೆ ದೊಡ್ಡ ಬಂಧನ. ಈ ಬಂಧನಕ್ಕೆ ನಾವು ಏನಂತಂದರೆ ಒಂದು ಜೀವವನ್ನು ಒಂದು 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 ವರ ಅಥವಾ ವಧು, ವರ ವಧುಗಳನ್ನು ನಾವು ಜೋಡಿಸುವುದರಿಂದ ಇಷ್ಟು ಜನ ದಂಪತಿಗಳ ಪುಣ್ಯ ಏನಂತಾರೆ ಮದುವೆಯನ್ನು ಮಾಡಿದ ಪುಣ್ಯ ಏಕಕಾಲಕ್ಕೆ ಬರ್ತದೆ ನಮಗೆ. ಈ ಏಕಕಾಲಕ್ಕೆ ಬರುವಂಥ ಪುಣ್ಯದಿಂದ ನಾವು ವಂಚಿತರಾಗ್ಬಿಡ್ತೀವಿ. ಯಾರಿಗಾದ್ರೂ ನಾವು ನೋಡ್ತೀವಿ ಸಾಮೂಹಿಕ ಮದುವೆ ಮಾಡಿ ಎಷ್ಟೋ ಜನ, ಅಯ್ಯೋ ಇಷ್ಟು ನೂರೆಂಟು ಜನರ ಮದುವೆ ಮಾಡಿ ಪುಣ್ಯ, ನೂರೆಂಟು ಅಲ್ಲ, ಅಲ್ಲಿ ಅಲ್ಲಿ ಲಕ್ಷ ಭ ನಾವು ಅನುಸಂಧಾನ ನೋಡಿಕೊಂಡ್ರೆ ಅಲ್ಲಿ ಲಕ್ಷ ಜನರ ಮದುವೆ ಆಗಿರ್ತದೆ ಅಂತ ಚಿಂತನೆ ಮಾಡಬೇಕು. ಅಂತಹ ಒಂದು ಉದಾತ್ತ ಚಿಂತನೆ ಈ ವಿವಾಹ ಸುಳಾದಿ ಅರ್ಥ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಗೊತ್ತಾಗ್ತದೆ. ಇಲ್ದಿದ್ದರೆ ನಮ್ಮ ಮಕ್ಕಳ ಮದುವೆ ಮಾಡಿದ್ರು ಕೂಡ ನಾವು ಮತ್ತೆ ಮೋಹಕ್ಕೆ ಬೀಳ್ತೀವಿ ಹೊರತಾಗಿ, ಅದೊಂದು ಆಡಂಬರದಲ್ಲೇ ಬೀಳ್ತೀವಿ ಹೊರತಾಗಿ ಇದ್ರ ವಿಷಯಗಳು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಯಾವುದೇ ಕರ್ಮ ನೀನು ಮಾಡು, ಜ್ಞಾನಪೂರ್ವಕವಾದ ಕರ್ಮ ಮಾಡು, ಆ ಕರ್ಮವನ್ನು ನನಗೆ ಸಮರ್ಪಣೆ ಮಾಡುವಂಥ ಕರ್ಮ ಸಮರ್ಪಣೆ ಒಂದು ವಿಷಯವನ್ನು ಕೂಡ ನಮ್ಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ತಿಳಿಸ್ತಾನೆ. ಅದಕ್ಕೆ ಆಪವರ್ಗದಾತ ಗುರು ವಿಜಯ ವಿಠಲರೇಯ ಕಾಪಾಡೋನು ಸತತ ಈ ಪರಿಗ್ರಹಿಸಿದವರ. ಆಪವರ್ಗದಾತ ಅಂತಂದರೆ ಮೋಕ್ಷಪ್ರದ ಅಂತ, ಅಪವರ್ಗ ಅಂದರೆ ಮೋಕ್ಷ ಅಂತ, ಮೇಲಿನ ಲೋಕ, ಅದನ್ನು ಕೊಡುವಂತಹ ಗುರು ವಿಜಯ ವಿಠಲರೇಯ ಏನಿದ್ದಾನೆ ನಮ್ಮನ್ನು ಕಾಪಾಡ್ತಾನೆ ಸತತ ಈ ಪರಿಗ್ರಹಿಸಿದವರ. ಈ ರೀತಿ ಚಿಂತನೆ ಮಾಡುವವರನ್ನು ಸತತವಾಗಿ ರಕ್ಷಣೆ ಮಾಡ್ತಾನೆ. ಇದನ್ನು ತಿಳಿದೇ ನಾವು ಮಾಡಿದ ಕರ್ಮಗಳ ಫಲ ನಮಗೆ ಯಾವುದು ಪುಣ್ಯ ಫಲ ಲಭ್ಯ ಆಗೋದಿಲ್ಲ ಅಂತ ಹೇಳ್ತಾ ಇಲ್ಲಿ ಜೊತೆಯಲ್ಲಿ ಇಡೀ ಸಮಗ್ರ ಸುಳಾದಿಯ ಸಾರವನ್ನು ಈ ಜೊತೆಯಲ್ಲಿ ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಮದುವೆ ಏನಿಪ್ಪುದು ಸಿರಿನಾರಾಯಣರಿಗೆ ಪದವಿಗೆ ಸೋಪಾನ ಗುರು ವಿಜಯ ವಿಠಲ ಒಲಿವ. ಮದುವೆ ಏನಿಪ್ಪದು ಅಂತಂದರೆ ಮದುವೆ ಅನ್ನೋದು ವಿವಾಹದ ಬಂಧನ. ಸಿರಿನಾರಾಯಣರಿಗೆ ನೋಡಿದ್ರೆ ಲಕ್ಷ್ಮೀನಾರಾಯಣರ ಮದುವೆ ಅಂತ ಅನ್ನಿಸ್ತದೆ ಇದು. ಅದಕ್ಕೆ ಪದವಿಗೆ ಸೋಪಾನ ಗುರು ವಿಜಯ ವಿಠಲರೇಯ ಒಲಿವ. ಬ ಶ್ರೀಹರಿ ಏನಂತಂದರೆ ಅವರ ಶೇಷದಾಸರ ಬಿಂಬರೂಪಿ ಪರಮಾತ್ಮನ ಒಂದು ಅನುಸಂಧಾನ ಚಿಂತನೆಯನ್ನು ಮಾಡ್ತಾ ಅದು ಗುರು ವಿಜಯ ವಿಠಲ ಒಲಿತಾನೆ ನಮಗೆ ಪದವಿಗೆ, ಪದವಿ ಅಂತಂದರೆ ಮೋಕ್ಷದ ಪದವಿಯನ್ನು ಕೊಟ್ಟು ನಮ್ಮನ್ನು ಇನ್ನೂ ಉನ್ನತ ಲೋಕಗಳಿಗೆ ತೊಗೊಂಡು ಹೋಯ್ತು ಹೋಗ್ತಾನೆ ಅನ್ನೋ ಒಂದು ದೃಷ್ಟಿಯನ್ನು ಶೇಷದಾಸರು ಈ ವಿವಾಹ ಸುಳಾದಿಯಲ್ಲಿ ಒಂದು ಉಪಾಯವನ್ನು, ಕರ್ಮದ ಸಮರ್ಪಣೆ ಉಪಾಯವನ್ನು, ವಿವಾಹದ ಒಂದು ಚಿಂತನೆಯನ್ನು, ವಿವಾಹದ ಪರಿಯನ್ನು, ಬಗೆಯನ್ನು ಮತ್ತು ಯಾವ ರೀತಿ ನಾವು ಅನುಸಂಧಾನ ಮಾಡಬೇಕು, ಹೀಗೆ ಪ್ರತಿಯೊಂದು ನಮ್ಮ ಈ ಒಂದು ಏಳು ಸುಳ ತಾಳಗಳಲ್ಲಿ ಇದನ್ನೇನಂತಂದ್ರೆ ರಚನೆ ಮಾಡಿ ನಮ್ಗೆ ದಾಸರಾಯರು ಕೊಟ್ಟಿದ್ದಾರೆ. ಇದನ್ನು ವೈವಾಹ ಸುಳಾದಿಯನ್ನು ಯಥಾ ಮತ್ತು ಯಥಾಯೋಗ್ಯತೆ ಈ ನನ್ನ ನಾಲ್ಕು ನುಡಿ ನನ್ಮಗಳನ್ನು ಚಿಂತನೆಯನ್ನು ಶೇಷದಾಸ ಗುರು ಅಂತರ್ಗತ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ. ಎಲ್ಲರಿಗೂ ಧನ್ಯವಾದಗಳು.